ಎಲ್ರಿಗೂ ನಮಸ್ತೆ. ಒಂದು ವಿಷಯ ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಏನಪ್ಪಾ ಅಂದ್ರೆ, ಈ high command high command high command ಅಂತಿರ್ತಾರೆ. ಹೈಕಮಾಂಡಿಗೆ ಹೋಗ್ತೀವಿ, ಹೈಕಮಾಂಡ್ ಹೇಳ್ದಂಗೆ ಮಾಡ್ತೀವಿ ಅಂತಾರೆ. ಹೈಕಮಾಂಡ್ ಅಂದ್ರೆ ಯಾರು? ಯಾರು ಡೆಲ್ಲಿಗಿರೋದು ಹೈಕಮಾಂಡು ಅಥವಾ ಗಲ್ಲೆಲ್ಲಿದೀವಲ್ಲ ನಾವೆಲ್ಲನ ನಾವ ಹೈಕಮಾಂಡು? ಹೈಕಮಾಂಡ್ ಅಂದ್ರೆ ಇವರೆಲ್ಲರೂ ಕೂಡ ಆ ಪಕ್ಷ, ಆ ಪಕ್ಷದ ನಾಯಕರು, ಅದು ಇದು ಅಂತ ಏನೋ ಹೇಳ್ತಾರೆ. ಆದ್ರೆ ಇವ್ರನ್ಗೆಲ್ಲ ಹೈಕಮಾಂಡ್ ಯಾರು ಅಂದ್ರೆ ನಾವು ಓಟ್ ಹಾಕಿರ್ತೀವಲ್ಲ ನಾವುಗಳು, ನಾವ್ ಹೇಳ್ದಂಗೆ ಕೆಲಸ ಮಾಡಕ್ಕೆ ಅಂತ ಇವ್ರನ್ನ ಆಯ್ಕೆ ಮಾಡಿರೋದು. ಅದಾಗ್ತಾ ಇಲ್ಲ. ಸರಿ, ಇವ್ರುಗಳು ಅದನ್ನೇ ಹೈಕಮಾಂಡ್ ಹೈಕಮಾಂಡ್ ಅಂತೇಳಿ ಹೈಕಮಾಂಡ್ನ ಮೇಲೆ ಇಟ್ಬಿಟ್ಟಿದ್ದಾರೆ. ಹೈಕಮಾಂಡ್ ನೋಡಕ್ಕೆ ಹತ್ತು ಸತಿ ವಿಮಾನ ಹತ್ತುತ್ತಾರೆ, ಹತ್ತು ಸತಿ ವಿಮಾನ ಇಳಿತಾರೆ. ಯಾರ ದುಡ್ಡು? ನಿಮ್ ದುಡ್ಡು, ನಮ್ ದುಡ್ಡೇ. ಆದ್ರೆ ಒಂದ್ ವಿಷಯ ಇಲ್ಲಿ ಏನಪ್ಪಾ ಅಂದ್ರೆ, ಇದೆಲ್ಲದೂ ಕೂಡ ಜನಗಳಿಗೆ ಗೊತ್ತಾಗ್ತಾನೆ ಇಲ್ವಾ? ಹೆಂಗ್ ಗೊತ್ತಾಗುತ್ತೆ ಸ್ವಾಮಿ? ಗೊತ್ತಾಗೋದಿಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಟಿವಿಯಲ್ಲಿ ತೋರಿಸ್ತಿರೋದೇನು, ಆ ಡೆಲ್ಲಿ ಗದ್ದುಗೆ ಯಾರಿಗೆ, ಅಥವಾ ಸಿಂಹಾಸನಾಧೀಶ ಯಾರು, ಸಿಂಹಾದ್ರಿಯ ಸಿಂಹ ಯಾರು, ರಾಜ ಹುಲಿ ಯಾರು, ಅಖಾಡ ಯುದ್ಧ, ಅದೇನೋ ಮಹಾಯುದ್ಧ, ಮಹಾಗಠಬಂಧನ್, ಏನೇನೋ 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 ಹೆಸರು ಹೇಳ್ತಾರಪ್ಪ. ಇವೆಲ್ಲವೂ ಹೇಳಿ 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 ಹೆಂಗಾಗ್ಬಿಡ್ತಿ ಜನಗಳಿಗೆ ಅಂದ್ರೆ, ಏಯ್ ಏನೋ ಒಂದ್ ಮಜಾ ನಡೀತೈತಲ್ವೇ ಅಂತ ಕುತೂಹಲದಿಂದ ಕುತ್ಕೊಂಡು, ಏ ಇದೆಲ್ಲ ನಮಗೆ ಅರ್ಥ ಆಗಲ್ಲ ಅಲ್ವೇ ಅಂದ್ಕೊಂಡು ಒಂದಿಷ್ಟು ಜನ ಅರ್ಥ ಆದ್ರೂ ಅರ್ಥ ಆಗ್ಲಿಲ್ಲ ಅನ್ಕೊಂಡು ಇದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರೇ, ನೀವು ಮಾಡ್ತಾ ಇರೋದು, ನೀವು ಬಳಸ್ತಾ ಇರೋ ಪದಗಳು ಏನಂದ್ರೆ ಸಂವಿಧಾನಾತ್ಮಕವಾಗಿ ಏನಾದರೂ ವಿಷಯಗಳಿದ್ರೆ ಅದನ್ನ ತಿಳಿಸ್ಬೋದಿತ್ತು ನಿಮ್ಮ ಮೂಲಕನ. ಅಸಂವಿಧಾನಿಕ ಪದಗಳು ಅನ್ನೋದಕ್ಕಿಂತ ಅದೇನನ್ಬೋದು, ಸಂವಿಧಾನಕ್ಕೆ ತುಂಬಾ ದೂರದ ಪದಗಳು. ಪ್ರಜಾಪ್ರಭುತ್ವಕ್ಕೂ ರಾಜಪ್ರಭುತ್ವಕ್ಕೂ ಬಹಳ ವ್ಯತ್ಯಾಸ ಇದೆ. ನೀವು ಪ್ರಜಾಪ್ರಭುತ್ವ ಅಂತ ಹೇಳಿದ್ಮೇಲೆ ರಾಜಪ್ರಭುತ್ವ ಯಾಕೆ ಈ ರೀತಿ ಮೆರೆಸ್ತಾ ಇದ್ದೀರಾ? ಸಭೆಗಳು, ಸಮಾರಂಭಗಳು, ಯಾರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಅಲ್ಲ ಮರೆ ಆ ಉಪೇಂದ್ರ ಎರಡೇ ಎರಡು ಎಂಬೆಗೆ ಒಂದು ಪಕ್ಷ ಕಟ್ಬಿಟ್ರು ಅಂತ. ಒಂದು ಆ್ಯಪ್ ಮಾಡಿ, ಒಂದು ಆ್ಯಪ್ ಮೂಲಕ ಒಂದು ಸಭೆ ಮಾಡ್ದಂಗೆ, ಸಮಾರಂಭ ಮಾಡ್ದಂಗೆ, ರ್ಯಾಲಿ ಮಾಡ್ದಂಗೆ, ಅಲ್ಲ ಏನು ಏನೆಲ್ಲ ಮಾಡ್ಬಿಟ್ರು ಈ ಪ್ರಜಾಕೀಯದವರು ಅದು ಇದು ಅಂತ ಕೆಲವ್ರು ಕೇಳ್ತಾ ಇದ್ರು. ಅದಕ್ಕೆ ಏನೆಲ್ಲ ಉಳಿಸ್ತು ಅನ್ನೋದು ನೋಡ್ಕೊಂಡ್ರೆ ಬಹಳಷ್ಟು ಉಳಿಸಿತಿ. ಸಾವಿರಾರು ಕೋಟಿ ಸಭೆ ಮಾಡ್ಬೇಕಾಯ್ತು, ಸಮಾರಂಭ ಮಾಡ್ಬೇಕಾಯ್ತು ಒಂದು ರಾಜಕೀಯ ಪಕ್ಷ. ಆ ಸಾವಿರ ಕೋಟಿ ಹಾಕಿರೋದನ್ನ ಹತ್ತು ಪಟ್ಟು ದುಡಿಯೋಕೆ ಹತ್ತಾರು ಸಾವಿರ ಕೋಟಿ, ನೂರಾರು ಸಾವಿರ ಕೋಟಿ ದುಡಿಯೋದಕ್ಕೆ ಮತ್ತೆ ಅವನು ಇನ್ನೇನೋ ಸರ್ಕಸ್ ಮಾಡಿ ನಮ್ಮನ್ನೆಲ್ಲ ಹಾಳು ಮಾಡ್ಬೇಕಾಯ್ತು ಆಯ್ಕೆ ಆಗಿದ್ರೆ. ಅಲ್ಲೇ ನಿರ್ನಾಮ. ಮೊದಲ ಹೆಜ್ಜೆಯಲ್ಲೇ ಸಾವಿರಾರು ಕೋಟಿನ ಉಳಿಸ್ಬಿಡ್ತು ಸಭೆ ಸಮಾರಂಭ ಮಾಡ್ದಂಗೆ. ನೆಕ್ಸ್ಟ್ ಹತ್ತು ಸಾವಿರ ಕೋಟಿ ಅವನು ನೂರಾರು ಸಾವಿರ ಕೋಟಿ ಹೊಡಿಬೇಕು ಅನ್ನೋ ಕಾನ್ಸೆಪ್ಟ್ನೇ ತೆಗೆದಾಕ್ಬಿಡ್ತು. A R T, accountability, responsibility, transparency, ಆ ವಿಷಯನ ಹೇಳ್ತು. S O P, standard operating procedure ಹೇಳ್ತು. ಇದನ್ನೆಲ್ಲದನ್ನು ಕೂಡ ಹೇಳ್ಬೇಕಾಗಿದ್ದರೆ ಇವರಲ್ವಲ್ಲ, ಇವ್ರಿಗಿಂತ ಮುಂಚೆ ಯಾರೋ ಇದ್ರಲ್ಲ. ಇದಕ್ಕೊಂದು ಚುನಾವಣಾ ಆಯೋಗ ಅಂತಿತ್ತು, ಆ ಚುನಾವಣಾ ಆಯೋಗನೂ ಹೇಳಿಲ್ಲ. ಅವರು ತೊಂಬತ್ತು ಸಾವಿರ ಖರ್ಚು ಮಾಡ್ಬೋದು ಅಂತ ಹೇಳ್ತಾರೆ, ಅಥವಾ ಇನ್ನೆಷ್ಟೋ ಖರ್ಚು ಮಾಡ್ಬೋದು ಅಂತ ಹೇಳ್ತಾರೆ. ಅಲ್ಲ, ಒಂದು ಸಣ್ಣದಾಗಪ್ಪ, ಇವತ್ತು ಮಾಧ್ಯಮ ಟಿವಿ ಇದೆ, ಎಲ್ಲ ಇದೆ. ಇವರು ಇಂಥ ಪಕ್ಷದವರು, ಇವ್ರು ಇಂಥ ಪಕ್ಷದವರು, ಇವ್ರು ಇಂಥದ್ದು ಹೇಳೋ ಮಾಡಕ್ ಬಂದಿದಾರಂತೆ, ಇವ್ರು ಮಾಡ್ದಂಗಿದ್ರೆ ಹಿಂಗೆ ಕೆಳಗೆ ಇಳಿತಾರಂತೆ, ಇವ್ರಿಗೊಂದು ಎಸ್ ಒ ಪಿ ಇದೆ ಅಂತೆ, ಅಥವಾ ಇವ್ರಿಗೆ ಏನು ಇಲ್ಲ ಮರೆಯ, ಇವ್ರು ಇರೋದೇ ಹಿಂಗೆ, ಇವ್ರು ನಿಮ್ಮನ್ನೆಲ್ಲ ಸಿಂಗಪೂರ್ ಮಾಡ್ತಾರೆ, ಅದನ್ನೇ ಆಗ್ಲಿ ಅದನ್ನೇ ತೋರಿಸ್ರಿ ನೀವು, ಅವ್ರು ಏನ್ ಹೇಳ್ತಾರೋ ಅದನ್ನೇ ತೋರಿಸಿ ಒಂದು ಪಕ್ಷ ಅನ್ನೋದನ್ನ ಟಿವಿಯಲ್ಲಿ ತೋರಿಸ್ಬಿಟ್ಟಿದ್ರೆ ಇಷ್ಟು ಸಭೆ ಸಮಾರಂಭ ಉಳಿಯವು. ಇವತ್ತು ಹೆಂಗಾಗ್ತಾ ಇದೆ ಸಭೆ ಸಮಾರಂಭ, ರ್ಯಾಲಿ, ಎಲ್ಲ ಮೆರವಣಿಗೆ, ಎಲ್ಲ ಕೈ ನಿಲುಕದ ವಿಷಯಗಳಾಗ್ತದವೆ. ಮತ್ತಿಲ್ಲಿ ಯಾವುದೋ ಒಂದು ಹೆಣ್ಣು ಮಗು ಅತ್ಯಾಚಾರ ಆಯಿತು ಅಂತ ಮತ್ತೆ ಗೋಳಾಡ್ಕೊಂಡು ಹೇಳೋದು, ಮತ್ತೆ ಅಯ್ಯೋ ನಮ್ಮ ಹಣೆ ಬರನೇ ಇಷ್ಟೊಂದು ಸುಮ್ಮನಾಗೋದು, ಇದೇ ನಡೀತಾ ಇದೆ. ಆ್ಯಕ್ಚುಲಿ ನಾನು ಒಂದು ವಿಷಯ ಹೇಳೋಕ್ಕೆ ಅಂತ ಇದು ಮಾಡಿದ್ದು, ಅಂದರೆ ವಿಡಿಯೋ ಮಾಡಿರೋದು, ಆ ವಿಷಯ ಹೇಳಲೇಬೇಕು. ಮಾಧ್ಯಮದವರು ದಯವಿಟ್ಟು ಚೇಂಜ್ ಆಗ್ರಿ. ಯಾಕೆಂದ್ರೆ ಇವರಿಗೆಲ್ಲ ಸಂಬಳ ಕೊಡ್ತಿರೋರು ನಾವೇ ಅಂತಲೂ ಕೂಡ ಗೊತ್ತಾಗಿಲ್ಲ. ಇವ್ರಿಗೆ ಸಂಬಳ ಕೊಡ್ತಿದೀವ ಉಂಕಂಡ್ರಿ, ಸಂಬಳ ಕೊಡ್ತಾ ಇದೀವಿ, ಮೊನ್ನೆ ಏನಾದ್ರು ಜಾಸ್ತಿ ಮಾಡ್ಕೊಂಡಿದ್ದಾರೆ. ಯಾರ್ಯಾರಿಗೆ ಎಷ್ಟು ಅಂತ ಬ್ರೀಫಾಗಿ ಹೇಳ್ಬಿಡ್ತೀನಿ. ಮುಖ್ಯಮಂತ್ರಿಗೆ ಎಪ್ಪತ್ತೈದು ಸಾವಿರ ಇದ್ದಿದ್ದ ಒಂದೂವರೆ ಲಕ್ಷ ಸಂಬಳ ಆಗಿದೆ. ಅಂದ್ರೆ ನಿಮಗೆ ಈ ಪೂರ್ತಿ ಹೇಳ್ಬಿಡ್ತೀನಿ, ಈ ಮುಂಚೆ ಎಷ್ಟಿತ್ತು ಅನ್ನೋದು ಡಬಲ್ ಆಗ್ಬಿಟ್ಟಿದೆ, ಹಾಗಾಗಿ ಡಬಲ್ನೇ ಹೇಳ್ಬಿಡ್ತೀನಿ. ಸಚಿವರಿಗೆ ಒಂದು ಇಪ್ಪತ್ತೈದು ಲಕ್ಷ, ಪ್ರತಿಪಕ್ಷ ನಾಯಕರಿಗೆ ಎಂಬತ್ತು ಸಾವಿರ ಅಂದ್ರೆ ವಿರೋಧ ಪಕ್ಷದವರಿಗೆ, ಮತ್ತೆ ಶಾಸಕರಿಗೆ ಎಂಬತ್ತು ಸಾವಿರ ಒಂದು ತಿಂಗಳಿಗೆ ನಾನು ಹೇಳ್ತಾ ಇರೋದು. ಇದು ಬರೀ ಸ್ಯಾಲ್ರಿ ಅಂದ್ರೆ ಮೇನ್ ಬತ್ತಿ ಅಂತ ಇರುತ್ತಲ್ಲ ಅದು ಮಾತ್ರನ, ಇನ್ನು ಉಳ್ದವು ಇದಾವೆ, ತುಂಬಾ ಮಜಾ ಐತೆ, ಅದನ್ನ ಕೇಳಿಸ್ಕೊಳ್ರಿ. ಯಾಕಂದ್ರೆ ನಿಮ್ ದುಡ್ಡು ನೀವು ಕೇಳಿಸ್ಕೊಂಡಿಲ್ಲ ಅಂದ್ರೆ ಇನ್ಯಾರು ಕೇಳಿಸ್ಕೊಂತಾರೆ? ನೀವು ಬದಲಾಗ್ಲಿಲ್ಲ ಅಂದ್ರೆ ಇನ್ ಹೆಂಗ್ ವ್ಯವಸ್ಥೆ ಬದಲಾಗುತ್ತೆ? ವಿಧಾನಸಭಾಧ್ಯಕ್ಷರಿಗೆ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ, ವಿಧಾನ ಪರಿಷತ್ ಸಭಾಧ್ಯಕ್ಷರಿಗೆ ಒಂದು ಪಾಯಿಂಟ್ ಇಪ್ಪತ್ತೈದು, ಇತರ ಭತ್ಯೆ ಮುಖ್ಯಮಂತ್ರಿಗಳಿಗೆ, ಸಚಿವರ ಆತಿಥ್ಯ ಬಂದಾಗ ಟೀ ಕಾಫಿ ಅಂತ ಡಿನ್ನರ್ ಪನ್ನರ್ ಅಂತ ಅಂತಿರ್ತಾರಲ್ರಿ, ಅದಕ್ಕೆ ಇವೆಲ್ಲ ಸೇರಿ ಟೋಟಲ್ ಒಂದು ಐದು ಲಕ್ಷ. ಸಚಿವರ ಮನೆ ಬಾಡಿಗೆ ಭತ್ಯೆ ಎರಡೂವರೆ ಲಕ್ಷ, ಪಿಂಚಣಿ ಅಂದ್ರೆ ಒಬ್ಬ ಸಚಿವ ಒಬ್ಬ ಎಂ ಎಲ್ ಎ ಇವರೆಲ್ಲ ಒಂದ್ಸತಿ ಅಧಿಕಾರದಿಂದ ಕೆಳಗಿಳಿದ್ರೆ ಅವರಿಗೆ ಎಷ್ಟು ಎಪ್ಪತ್ತೈದು ಸಾವಿರ ಪಿಂಚಣಿ ಕೊಡ್ತಾರೆ. ಮಾಜಿ ಎಂ ಎಲ್ ಎ ಕೊಡ್ತಾ ಇದೀವಿ, ಅವ್ರು ರಾಜಕೀಯ ನಿವೃತ್ತಿ ಆಗಿಲ್ಲ ಅಂದ್ರೂ ಕೂಡ ಅವ್ರಿಗೆ ಎಪ್ಪತ್ತೈದು ಸಾವಿರ ಪ್ರತಿ ತಿಂಗಳು ಹೋಗುತ್ತೆ. ಮತ್ತೆ ಅವ್ರು ಎರಡೆರಡು ಸತಿ ಆಗಿದ್ರು ಅಂದ್ರೆ ಅದ್ರ ಮೇಲೆ ಹೆಚ್ಚುವರಿ ಪಿಂಚಣಿ ಇಪ್ಪತ್ತು ಸಾವಿರ. ಹೆಂಗೈತಲ್ಲ ಮಜವಾಗಿ, ನಿಮ್ದೇ ದುಡ್ಡು. ಸಭಾಧ್ಯಕ್ಷರು ಸಭಾಪತಿ ವೇತನ, ವೇತನ ಭತ್ಯೆ ನಾಲ್ಕೂವರೆ ಲಕ್ಷ, ಮನೆ ಬಾಡಿಗೆ ಭತ್ಯೆ ಎರಡು ಲಕ್ಷ, ವಿವಿಧ ಮರುಪಾವತಿ ಭತ್ಯೆ ಇಪ್ಪತ್ತೈದು ಸಾವಿರ, ವಸತಿ ಭತ್ಯೆ ಹತ್ತು ಸಾವಿರ, ದಿನ ಭತ್ಯೆ ದಿನಕ್ಕೆ ಐದು ಸಾವಿರ, ಸಂಬಳ ಎಂಬತ್ತು ಸಾವಿರ, ಸಂಬಳ ಭತ್ಯೆ ಮೂರು ಲಕ್ಷ ಇವರಿಗೆ ಉಪಾಧ್ಯಕ್ಷರು ಮತ್ತು ಉಪಸಭಾಪತಿಗಳಿಗೆ. ಶಾಸಕರಿಗೆ ಇರುವ ಸೌಲಭ್ಯ ಟೋಟಲ್ ಐದು ಲಕ್ಷ, ಮನೆ ಬಾಡಿಗೆ ಭತ್ಯೆ ಎರಡು ಲಕ್ಷ, ವಿವಿಧ ಮರುಪಾವತಿ ಭತ್ಯೆ ಇಪ್ಪತ್ತೈದು ಸಾವಿರ, ದಿನಭತ್ಯೆ ಹೊರ ರಾಜ್ಯಕ್ಕೆ ಹೋಗಿದ್ದಾರೆ ಅಂದ್ರೆ ಐದು ಸಾವಿರ, ವಸತಿ ಭತ್ಯೆ ಹತ್ತು ಸಾವಿರ, ಈ ತರ ಇದೆ. ಇಲ್ಲಿ ಪಿಂಚಣಿಗೆ ಬಂದ್ರೆ ಐವತ್ತು ಸಾವಿರ ಇದ್ದಿದ್ದು ಎಪ್ಪತ್ತೈದು ಸಾವಿರ ಆಯ್ತು, ಹೆಚ್ಚುವರಿ ಪಿಂಚಣಿಗೆ ಇಪ್ಪತ್ತು ಸಾವಿರ ಆಯ್ತು, ಹೆಚ್ಚುವರಿ ಪ್ರಯಾಣ ಭತ್ಯೆ ಸಹಚರರೊಂದಿಗೆ ಒಂದು ಲಕ್ಷದಿಂದ ಎರಡು ಲಕ್ಷಕ್ಕಾಯ್ತು, ಮಾಜಿ ಸದಸ್ಯರ ವೇ ವೈದ್ಯಕೀಯ ಭತ್ಯೆ ಇಪ್ಪತ್ತು ಸಾವಿರ, ಮಾಜಿ ಸದಸ್ಯರಿಗೂ ಕೂಡ ಆ ಸ್ಥಿರ ವೈದ್ಯಕೀಯ ಭತ್ಯೆ ಹತ್ತು ಸಾವಿರ, ಕ್ಷೇತ್ರ ಪ್ರಯಾಣ ಭತ್ಯೆ ಎಂಬತ್ತು ಸಾವಿರ, ಎಂಬತ್ತು ಸಾವಿರ ಕ್ಷೇತ್ರದಲ್ಲಿ ಓಡಾಡ್ತೀವಿ ಅಂತ ಎಂಬತ್ತು ಸಾವಿರ. ನಿಮಗೆ ಒಂದು ಸಣ್ಣ ಲೆಕ್ಕ ಕೊಟ್ಬಿಡ್ತೀನಿ ಈ ಎಂಬತ್ತು ಸಾವಿರದ ನೋಡ್ರಿ. ಅದ್ರಲ್ಲಿ ರೈಲ್ವೆ ವಿಮಾನ ವಾರ್ಷಿಕವಾಗಿ ಮೂರುವರೆ ಲಕ್ಷ, ದೂರವಾಣಿ ಶುಲ್ಕ ಮೂವತ್ತೈದು ಸಾವಿರ. ಈ ದೂರವಾಣಿ ಶುಲ್ಕದ್ದು ಮೂವತ್ತೈದು ಸಾವಿರ. ಒಂದು ಜಿಯೋ ಕರೆನ್ಸಿ ಇವತ್ತು ನಾವು ಯಾವ್ದೋ ಒಂದು ಸೆಟ್ಟು ಬಿ ಎಸ್ ಎನ್ ಎಲ್, ನೀವು ಬಿ ಎಸ್ ಎನ್ ಎಲ್ ಹಾಕ್ಸ್ಲೇಬೇಕಪ್ಪ ಇವತ್ತು. ಸೊ ಮುಖ್ಯಮಂತ್ರಿ ಅವರು ಹೇಳಿದ್ರು ನೀರಿನ ಬಾಟ್ಲಿ ತಗೋಣ ನಿಲ್ಸಿದೀವಿ, ಮತ್ತೆ ನಂದಿನಿ ಪ್ರಾಡಕ್ಟ್ಗಳನ್ನ ತಗೋಬೇಕು ಅಂತ. ಅದೇ ತರ ಬಿ ಎಸ್ ಎನ್ ಎಲ್ ಎಲ್ಲ ಕರೆನ್ಸಿಗಳನ್ನ ತಗೊಳೋದಾದ್ರೆ ಇವತ್ತು ಆರ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಅವ್ರದ್ದು ಒಂದೊಂದು ತಿಂಗಳದ್ದು ಬಂದು ಮೂರ್ ಮೂರು ತಿಂಗಳಿಗೆ ಬಂದು ಹೋಗುತ್ತೆ. ಆದ್ರೆ ಇವರಿಗೆ ಆರ್ನೂರು ರೂಪಾಯಿಗೆ ಒಂದ್ ತಿಂಗಳಿಗೆ ಹೋದ್ರೆ ಒಂದ್ ತಿಂಗಳಿಗೆ ಮೂವತ್ತೈದು ಸಾವಿರ ಹೆಂಗ್ ಕೊಡ್ತಿದೀವಿ, ಯಾಕೆ ಕೊಡ್ತಿದೀವಿ? ನೆಟ್ಟು ಪಟ್ಟು ಎಲ್ಲ ಸೇರಿ ಅದ್ ಏನು ಅದರ ಮೂವತ್ತೈದು ಸಾವಿರ ಅವಶ್ಯಕತೆ ಇದೆಯಾ? ಓಕೆ, ಅವಶ್ಯಕತೆ ಇದೆ ಅಂತ ತಿಳ್ಕೊಳ್ಳೋಣ ಸ್ವಾಮಿ. ಅದಕ್ಕೊಂದು ಲೆಕ್ಕ ಬುಕ್ ಇದೆಯಾ? ಕ್ಷೇತ್ರ ಭತ್ಯೆ ಎಂಬತ್ತು ಸಾವಿರ, ಹತ್ತತ್ರ ಸಾವಿರಕ್ಕೆ ನೂರು ಕಿಲೋಮೀಟರ್ ಗಾಡಿ ರನ್ನಿಂಗ್ ಹೋಗುತ್ತೆ ಅಂತ ಕೊಟ್ಟರುವೆ ಇವರು ಹೆಚ್ಚು ಕಮ್ಮಿ ಒಂದ ಎಷ್ಟು ಎಂಟು ಸಾವಿರ ಕಿಲೋಮೀಟರ್, ಎಂಟು ಸಾವಿರ ಕಿಲೋಮೀಟರ್ ಅಂದ್ರೆ ಒಂದ್ ದಿನಕ್ಕೆ ಈ ತಿಂಗಳಲ್ಲಿ ಐ ಹತ್ತು ದಿನ ತೆಗೆದು ಬಿಟ್ರುವೆ ಇನ್ ಇಪ್ಪತ್ತು ದಿನ ಅಂತ ತಿಳ್ಕೊಂಡ್ರುವೆ, ಇಪ್ಪತ್ತು ದಿನಕ್ಕೆ ಡಿವೈಡ್ ಮಾಡಿ ನೋಡಿರುವೆ ಎರಡ್ ನಾಲ್ಕು ಎಂಟು ನಾನೂರು ಕಿಲೋಮೀಟರ್ ದಿನಕ್ಕೆ ಓಡಾಡ್ಬೇಕು. ಅವ್ನು ನಾನೂರು ಕಿಲೋಮೀಟರ್ ಒಬ್ರು ಶಾಸಕರು ಓಡಾಡ್ತಾರೆ ಅಂದ್ರೆ ನಮ್ಮೂರಿಗೆ ರಂಗಾಪುರಕ್ಕೆ ಬರ್ಲಿಲ್ಲ, ತಿಮ್ಮಾಪುರಕ್ಕೆ ಬರ್ಲಿಲ್ಲ, ಕಲ್ಸಿಟ್ಟಳ್ಳಿ ಬರ್ಲಿಲ್ಲ, ಸ್ವಕಿಗೆ ಬರ್ಲಿಲ್ಲ, ಯಾವ ಯಾವ ಊರಿಗೂ ಬಂದಿಲ್ಲ ಶಾಸಕರುಗಳು. ಬರೋದೇ ಯಾವಾಗಲೂ ಒಂದ್ಸತಿ, ವರ್ಷಕ್ಕೊಂದ್ಸತಿ. ಆದ್ರೆ ತಿಂಗಳ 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 ಓಡಾಡೋವಷ್ಟು ದುಡ್ಡು ಹೋಗ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ಅಷ್ಟು ಪೆಟ್ರೋಲ್ ಸುರಿತಿದಾರ ಏನ್? ಇವ್ರ ಮನೆಗೆ ಹೋದ್ರ, ಮಠಕ್ಕೆ ಹೋದ್ರ, ಮಂದಿರಕ್ಕೆ ಹೋದ್ರ, ಎಲ್ಲಿಗೆ ಹೋದ್ರಿ ಇವರು? ಹೌದಲ್ವಾ? ದುಡ್ಡು ಲೆಕ್ಕ ಐತಲ್ರಿ, ದುಡ್ಡು ಅಂದ್ಮೇಲೆ ಲೆಕ್ಕ ಅಲ್ವಾ? ಅಂಚೆ ಶುಲ್ಕ ಇದೆ, ಪೋಸ್ಟ್ ಮಾಡ್ತೀವಿ ಅಂತ ಹತ್ತು ಸಾವಿರ ರೂಪಾಯಿ, ಆ ಕ್ಷೇತ್ರ ಭತ್ಯೆ ಒಂದು ಪಾಯಿಂಟ್ ಒಂದು ಲಕ್ಷ. ಇದೆಲ್ಲ ಒಂದ್ ಕಡೆ ಹಾಳಾಗೋಗ್ಲಿ ರೀ. ಇನ್ನೊಂದು ಮಜವಾಗೈತಿ, ಇವ್ರು ಮಾಡ್ಕೊಂಡ್ರು ಅಂತೇಳಿ ಈ ಕಡೆ ಪ್ರಧಾನಮಂತ್ರಿಗಳು ಅಂದ್ರೆ ಈ ಸ ಇವರು ಎಂ ಪಿಗಳು ಕೂಡ ಮಾಡ್ಕೊಂಡಾರೆ. ಅದ್ ಹೆಂಗೈತಿ ಅಂತ ನೋಡ್ಬೇಕು ನೀವು. ಅದು ತುಂಬಾ ಮಜವಾಗೈತೆ ಅದು. ಆ ಅವರಿಗೆ ಪ್ರಧಾನಮಂತ್ರಿಯವರು ಪ್ರತಿ ತಿಂಗಳು ಒಂದು ಪಾಯಿಂಟ್ ಅರವತ್ತಾರು ಲಕ್ಷ ರೂಪಾಯಿ ಸಂಬಳ ಇರುತ್ತದೆ. ವೇತನ ಐವತ್ತು ಸಾವಿರ, ವೇತನ ಈ ತರ ಅದೇ ತರ ಹೋದ್ರೆ ನಲವತ್ತೈದು ಸಾವಿರ ರು. ಅಲ್ಲದೆ ಪ್ರತಿದಿನ ಭತ್ಯೆ ಎರಡ್ ಸಾವಿರ ರೂಪಾಯಿ. ಇದನ್ನೆಲ್ಲ ನಿಮಗೆ ಪೂರ್ತಿ ಹೇಳಕ್ಕಾಗಲ್ಲ, ಆದ್ರೂ ನಾನು ಆಲ್ಮೋಸ್ಟ್ ಎಲ್ಲ ಹಾಕ್ತೀನಿ. ಎಲ್ಲಾದ್ನೂ ಹೇಳ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಟೈಮ್ ಆಗ್ಬಿಡ್ತೈತಿ, ನಿಮಗೂ ಅರ್ಥ ಆಗಲ್ಲ, ನಾನು ಹೇಳಕ್ಕಲ್ಲ. ಅದನ್ನ ಹಾಕಿರ್ತೀನಿ, ನೋಡ್ಕೊಳ್ರಿ. ಅಂದ್ರೆ ಇದು ಒಂದ್ ಕಡೆ ಆದ್ರೆ ಇವರಿಗೆ ಎಸ್ ಪಿ ಜಿ ಭದ್ರತೆಗಳು, ಆಮೇಲೆ ಪಿ ಎಗಳು, ಆಮೇಲೆ ಆ ಏನು ಈ ಬೇರೆ ಬೇರೆ ಈ ಬೆಂಗಳೂರಿಗೆ ಬಂದ್ರು ಅಂತೇಳಿ ಅಲ್ಲಿ ಎಲ್ ಎಚ್ ಶಾಸಕರ ಮನೆಗಳು, ಮನೆ ಕೊಡೋಂಥದ್ದು, ಮತ್ತೆ ಇಲ್ಲಿ H R A total house rent ಅಲೋಯನ್ಸ್ಗಳು, ಮತ್ತೆ ಅವ್ರ ಕಚೇರಿ ಅಲೋಯನ್ಸ್ಗಳು, ಅವರು ಪ್ರಿಂಟಿಂಗ್ ತೆಗ್ದಿದ್ಕಿಷ್ಟು, ಅದಕ್ಕಿಷ್ಟು, ಇದಕ್ಕಿಷ್ಟು, ಆಮೇಲೆ ಪ್ರತಿಯೊಂದನ್ನು ಕೊಟ್ಟು ಇಷ್ಟೆಲ್ಲ ಕೊಟ್ಟು ಮತ್ತೆ ಅವರು ಪಾಪ ಅವ್ರನ್ನೂ ನೀವು ಕೇಳಿರೆ ಇಷ್ಟೆಲ್ಲ ಸಂಬಳ ಬತ್ತೈತೆ ಅಂತ ಕೇಳಿದ್ರೆ ಹೌದೇ ಗೊತ್ತಿಲ್ಲ ಅಂತ ಅನ್ನೋ ಮಟ್ಟಕ್ಕೆ ಪಾಪ ಅವ್ರು ಕೆಲಸ ಮಾಡ್ತಾರೆ. ಹೆಂಗ್ ಕೆಲಸ ಮೈ ಮರ್ತು ಕೆಲಸ ಮಾಡ್ತಾರೆ ಅಂದ್ರೆ ಈ ಸಂಬಳದ ಬಗ್ಗೆ ಯಾರು ಪೇ ಸ್ಲಿಪ್ ತೆಗ್ದಾಕ್ಲೇ ಇಲ್ಲ, ಯಾರು ಹೇಳಲೇ ಇಲ್ಲ ಇಷ್ಟು ಬರ್ತೈತಿ ಅಂತ. ನಾವು ಸೇವಕರು, ನಾವು ಸೇವಕರು ಬರ್ರಯ್ಯ, ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಕ್ಷೇತ್ರಗಳು ಓಪನ್ ಇದಾವೆ, ಬರ್ರಿ, ಐದು ಲಕ್ಷ ಸ್ಯಾಲ್ರಿ ಬೇಕೆ, ಅಪ್ಲಿಕೇಶನ್ ಹಾಕ್ರಿ ಎಲ್ಲರೂ. ಟಿ ಪಿ ಜೆಡ್ ಪಿ ಎಲೆಕ್ಷನ್ಗಳು ಬರ್ತವೆ, ಅಪ್ಲಿಕೇಶನ್ ಹಾಕ್ರಿ. ಎಂ ಪಿ ಎಲೆಕ್ಷನ್ ಬರ್ತವೆ, ಇಪ್ಪತ್ತೈದು ಸೀಟ ಇಪ್ಪತ್ತೆಂಟು ಸೀಟ ಹಾಕ್ರಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳ್ರಿ, ಇಷ್ಟೆಲ್ಲ ಬತ್ತೆ ಅಂತಾರೆ ಇವರು, ಮಾಜಿ ಆದ್ಮೇಲೂ ಅಂತಾರೆ. ಪಾಪ ಈ ಗ್ರಾಮ ಪಂಚಾಯತಿ ಒಂದು ಲಕ್ಷ ಜನ ಇದಾರೆ ಕಣ್ರಿ, ಒಂದು ಲಕ್ಷ ಜನಕ್ಕೆ ಇವ್ರು ಕೊಡ್ತಿರೋ ಸಂಬಳ ಎಷ್ಟು ಅಂದ್ರೆ ಒಂದ್ ಸಾವಿರ ಕೊಡ್ತಿದ್ರು, ಈಗ ಡಬಲ್ ಮಾಡ್ಬಿಟ್ಟಿದೀವಿ ಅಂತೇಳಿ ಎರಡ್ ಸಾವಿರ ಕೊಡ್ತಾರೆ ತಿಂಗಳಿಗೆ. ಎರಡ್ ಸಾವಿರ ರೂಪಾಯಿ ಅಂದ್ರೆ ದಿನಕ್ಕೆ ಅರವತ್ತು ರೂಪಾಯಿ. M G N R E G ಕೆಲಸದಲ್ಲೂ ಕೂಡ ಮುನ್ನೂರು ಚಿಲ್ಲರೆ ರೂಪಾಯಿ ನಮಗೆ ಗಂಡಸರಿಗೆ ಅಂತೇಳಿ ಮಿನಿಮಮ್ ವೇಜಸ್ ಕೊಡಬೇಕು. ಇವರು ಅರವತ್ತು ರೂಪಾಯಿ ಕೊಡ್ತಾರೆ, ಅದು ಗೌರವಧನ ಅಂತಾರೆ. ಅದು ಯಾವ ಕ್ರೈಟೀರಿಯಾದಲ್ಲಿ ಕೊಡ್ತೀರಾ ಅದನ್ನಾರು ಹೇಳ್ರಿ ಸ್ವಾಮಿ. ಯಾವ ಸಸ್ ಇದ್ರ ಮೇಲೆ ನೀವು ಅರವತ್ತು ರೂಪಾಯಿನ ದಿನಕ್ಕೆ ಇಟ್ಟಿದ್ದೀರಾ? ಆಮೇಲೆ ಒಂದು ಸಭಾ ಭತ್ಯೆ ಮುನ್ನೂರೈವತ್ತು ರೂಪಾಯಿ ಅಂತ ಇದೆ, ಅದನ್ನ ಕೊಡ್ತೀರಾ. ತಿಂಗಳಿಗೆ ಒಂದು ಸಭೆ ಹನ್ನೆರಡು ತಿಂಗಳಾಗಲಿ ಒಂದು ವರ್ಷಕ್ಕೆ ಹನ್ನೆರಡು ಮುನ್ನೂರೈವತ್ತು ರೂಪಾಯಿ ಹಂಗೆ ಕೊಡ್ತೀರಾ. ಅದನ್ನು ಕೂಡ ಮೂರು ತಿಂಗಳಿಗೂ ನಾಲ್ಕು ತಿಂಗಳಿಗೂ ಅಮೌಂಟ್ ಹಾಕ್ತೀರಾ. ಅಂದ್ರೆ ಅಟ್ಲೀಸ್ಟ್ ಒಂದು ಹದಿನೈದು ಸಾವಿರ ಪಗಾರನೂ ಕೂಡ ಇಲ್ಲ ಅಂದಾಗ ಅವನೇನ್ ಮಾಡ್ತಾನೆ, ಅರವತ್ತು ರೂಪಾಯಿ ದಿನಕ್ಕೆ ಓ ಎರಡು ಸಾವಿರ ರೂಪಾಯಿ. ಇವರೆಲ್ಲರೂ ಕೂಡ ನಾ ಲಕ್ಷ ಕೋಟಿ ಹಾಕಿ ಆದ್ರೂ ಕೂಡ ಇವೆಲ್ಲ ಎಲೆಕ್ಷನ್ಗೆ ಸುಮಾರು ಜನ ನಾನು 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 ಅಂತ ಬರ್ತಾರೆ, ನಾನ್ ಸೇವೆ ಮಾಡ್ತೀನಿ ಅಂತ ಬರ್ತಾರೆ, ನಾನೇನೋ ಮಾಡ್ತೀನಿ ಅಂತ. ಎಲ್ಲಿಂದ ಬರ್ತಾವ್ರೆ ಸ್ವಾಮಿ ಇವರೆಲ್ಲನಾ? ಮೂರುವರೆ ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡಿ ನಗರಸಭೆಗೆ ಒಂದ್ಲುವೆ ಅಧ್ಯಕ್ಷರಿಗೆ ಆರು ಸಾವಿರ, ಉಪಾಧ್ಯಕ್ಷ ನಾಲ್ಕು ಸಾವಿರ, ಸದಸ್ಯರಿಗೆ ಎರಡು ಸಾವಿರ. ಇದನ್ನ ಸ್ಯಾಲ್ರಿ ಬಂತೆ ಅಂತ ಯಾರೂ ಕೇಳ್ತಾ ಇಲ್ಲ, ಯಾರೂ ಹೇಳ್ತಾ ಇಲ್ಲ. ನನಗೀಗ ಐದು ತಿಂಗಳಿಂದ ಆತು ಸ್ಯಾಲ್ರಿ ಬಂದಿಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ. ಐದು ತಿಂಗಳಿಂದ ಬಂದಿಲ್ಲಲ್ಲಪ್ಪೋ ಸ್ಯಾಲ್ರಿ, ನಮ್ಮ ಮನೆಗೆ ಸ್ಯಾಲ್ರಿ ಬಂತೇನಾ ಸ್ಯಾಲ್ರಿ ಬಂತೇನೋ ಅಂತ ಕೇಳ್ತವ್ರೆ. ಇಲ್ಲಿ ನೋಡಿದ್ರೆ ಹಿಂಗ್ ಕತೆ ಐತಿ ಅಲ್ಲ. ಆದ್ರೂ ಕೂಡ ಎಲೆಕ್ಷನ್ ಅಂತ ಬಂದ್ರೆ ಎಲ್ಲರೂ ಬರ್ತಾರೆ ಅಲ್ಲ. ಬಡಿತವ್ ನಮ್ಮ ಜನಗಳು ಇಷ್ಟೆಲ್ಲ ಸಂಬಳ ಕೊಡ್ತಿದ್ವಿ ಅಂತ ಅವ್ರಿಗೆ ಗೊತ್ತಿಲ್ವ? ಗೊತ್ತೈತಿ. ಸರಿ ಬರ್ರಪ್ಪ, ಇಲ್ಲಿ ಒಂದು ಲಕ್ಷ ಜನಕ್ಕೆ ಇವತ್ತು ಉದ್ಯೋಗ ಕ್ರಿಯೇಟ್ ಆಕೈತಿ ಗ್ರಾಮ ಪಂಚಾಯತಿಯಲ್ಲಿ. ನಮ್ಮ ಗ್ರಾಮದ ಎಲ್ಲ ಆಗು ಹೋಗುಗಳು ನಮಗೆ ಬೇಕಾಗಿರೋದ್ರಿಂದ ಇವತ್ತು ಎರಡ್ ಸಾವಿರ ರೂಪಾಯಿ ಫಸ್ಟ್ ಅಪ್ಲಿಕೇಶನ್ ಹಾಕೊಂಡ್ ಬಂದ್ಬಿಡ್ರಿ. ಬಂದು ಜನಗಳನ್ನೇ ಕೇಳೋಣ. ಈಗ ಎಮ್ ಎಲ್ ಎ ಅವರು ಯಾರನ್ನೂ ಕೇಳಲಿಲ್ಲ ಹೇಳಿಲ್ಲ, ಸಂಬಳ ಡಬಲ್ ಮಾಡ್ಕೊಂಡ್ರು. ನೀವು ಯಾರನ್ನಾರು ಕೇಳ್ಬೇಡ್ರಿ, ಜನಗಳನ್ನೇ ಕೇಳ್ಬಿಡ್ರಿ. ನೋಡ್ರಿ, ನಾನು ಇಂತಿಂತ ಕೆಲಸ ಮಾಡ್ತೀನಿ, ಹಿಂಗೆ ಬರ್ತೀನಿ, ನನಗೆ ಎರಡ್ ಸಾವಿರ ರೂಪಾಯಿ ಇರೋದು ಹದಿನೈದು ಸಾವಿರ ರೂಪಾಯಿ ಪಗಾರ ಮಾಡ್ಕೊಡ್ತೀರಾ ಅಂತ ನಮ್ಮನ್ನ ಜನಗಳನ್ನ ಯಾರನ್ನಾರು ಕೇಳೋಣ. ಹೌದು ಅಂದ್ರೆ ಇಲ್ಲಿಂದ ರೆಸೊಲ್ಯೂಷನ್ ಮಾಡಿ ಸರ್ಕಾರ ಕಳ್ಸೋಣ, ಹೌದಪ್ಪ ಸ್ವಾಮಿ ಬೇಕು ಅಂತ. ಅಟ್ಲೀಸ್ಟ್ ಈ ತರ ಸಂಬಳ ಕೆಲಸ ಮಾಡೋ ಅಂಥದ್ದಾರು ಆಗ್ಲಿ. ಅಂದ್ರೆ ಇವ್ರಿಗೆ ತುಂಬಾ ಕಮ್ಮಿ ಸಂಬಳ ಕೊಡ್ತಾರೆ ಅನ್ನೋ ವಿಷಯನ ಮುಟ್ಟಿಸ್ಬೇಕು, ಅದನ್ನು ಮುಟ್ಸೀನಿ. ಅವ್ರಿಗೆ ತುಂಬಾ ಜಾಸ್ತಿ ಅಂತೇನಲ್ಲ, ಅವ್ರಿಗೆ ಇನ್ನೂ ಜಾಸ್ತಿ ಕೊಡಿರ್ಬೇಕಾದ್ರೆ ನೀವು. ಆದ್ರೆ ಅಷ್ಟು ಕೆಲಸ ತಕೊಳ್ರಿ. ನಮ್ಮನೆಗೆ ಕೆಲಸ ಮಾಡಕ್ ಬಂದನಿಗೆ ಇವತ್ತು ಕೆಲಸ ಮಾಡ್ದಂಗಿದ್ರು ನಾವು ಸಂಬಳ ಕೊಡ್ತೀವಾ? ಆದ್ರೆ ಇವರೆಲ್ಲ ಮಾಡಿ ಅವ್ರು ಬಂದ ತಕ್ಷಣ ಮತ್ತೆ ಬಡ್ತಾ ಬಡ್ದು ಹೂನಾರ ಹಾಕಿ ಆಪಲ್ ಹಾರ ಹಾಕಿ ಆ ಆಪಲ್ನ ಇವನು ಹೋದ್ಮೇಲೆ ಒಂದೊಂದೇ ಕಿತ್ಕೊಂಡು ನಾವು ತಿನ್ಕೊಂಡು, ಅಯ್ಯಯ್ಯಪ್ಪ ನಮ್ ಬಾಳು ಬಾಳ ಅಲ್ಲ. ಇದನ್ನೆಲ್ಲನ ಚುನಾವಣಾ ಆಯೋಗದವರು ಚುನಾವಣಾ ಆಯೋಗ ಸಮಯದ ಏನು ಚುನಾವಣೆ ಸಮಯದಲ್ಲಿ ಹೇಳಿದ್ರೆ ತುಂಬಾ ಪ್ರಜ್ಞಾವಂತಿಕೆ ಮೂಡುತ್ಕೊಂಡ್ರಿ. ಇದೆಲ್ಲ ಅವರೆಲ್ಲ ಯಾಕೋ ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ? ಏ ತಲೆನೇ ಸರಿ ಇಲ್ದ, ಕೈ ಸರಿ ಇಲ್ಲ, ಕಾಲ್ ಸರಿ ಇಲ್ಲ ಅಂತ ಹೇಳೋದಿಲ್ಲಿ. ತಲೆ ಅಂದ್ರೆ ಯಾರು? ನೀವೇಯ. ನಿಮ್ ತಲೆ ಸರಿಯಾಗ್ಬಿಟ್ರೆ ಇವ್ರಿಗೆಲ್ಲ ಹಿಂಗೆ ಸಂಬಳ ಕೊಡ್ತಿರೋದನ್ನ ಗೊತ್ತಾಗ್ಬಿಟ್ರೆ, ನೀವು ಬದಲಾಗ್ಬಿಟ್ರೆ ಹೆಂಗ್ ಬದಲಾಗೋದು? ನಾನು ಒಬ್ಬ ಬದಲಾದ್ರೂ ಆಗ್ಬಿಡ್ತೈತೆ. ಅಯ್ಯೋ ಟಿ ವಿಯಾಗ ಅದನ್ನೆಲ್ಲ ತೋರಿಸ್ಲೇ ಇಲ್ಲ, ಮೊಬೈಲಾಗ ತೋರಿಸ್ತಿದೀವಿ. ಅದಕ್ಕೆ ಮೊಬೈಲಾಗ ನೋಡ್ರಿ, ತಿಳ್ಕೊಳ್ರಿ. ಈ ನಮ್ಮ ಜನ ಅಯ್ಯೋ ಸ್ವಾಮಿ, ಬಿಗ್ ಬಾಸ್ ಅಂತ ಒಂದು ಪ್ರೋಗ್ರಾಮ್ ಐತಿ, ಐದು ಕೋಟಿ ಜನ ವೋಟಿಂಗ್ ಮಾಡ್ತವ್ರಂತೆ. ಏ ನಾವು ಜನ ಇಲ್ಲಿ ಏನು ಕೆಲಸ ನಡೀತು, ಏನು ಕೆಲಸ ನಡೀಲಿಲ್ಲ, ಅಥವಾ ಇವರಿಗೆಲ್ಲ ಸಂಬಳ ಜಾಸ್ತಿ ಮಾಡ್ಬೇಕಾ, ಇಂಥದ್ದು ಬೇಕು ಅಂತೇಳಿ ವೋಟಿಂಗ್ ಮಾಡ್ರಿ ಅಂದ್ರೆ ನಮ್ಮ ಜನ ಮಾಡ್ದಂಗೆ ಇರ್ತಾರೆ, ಮಾಡೇ ಮಾಡ್ತಾರೆ. ಅಂದ್ರೆ ಜನಗಳನ್ನ ಸಹಭಾಗಿತ್ವ ತಗೊಳೋದು ಭಾಳ ಇಂಪಾರ್ಟೆಂಟು. ಈಗ ನನಗೇನು ಬಂದಿಲ್ಲ, ಸ್ಯಾಲ್ರಿ ಬಂದ ತಕ್ಷಣ ಹೇಳ್ತೀನಿ. ಆಮೇಲೆ ಐದು ತಿಂಗಳಿಗೆ ಆರು ತಿಂಗಳಿಗೆ ಸ್ಯಾಲ್ರಿ ಕರೆಕ್ಟಾಗಿ ತಗಂತೀನಿ ತಾನೇ, ತಗೊಂಡ್ಮೇಲೆ ಆರು ತಿಂಗಳಿಗೆ ಒಂದ್ಸತಿ ನಾನು ಸರಿಯಾಗಿ ಕೆಲಸ ಮಾಡ್ತೀನಾ? ಮಾಡ್ತಾನಾ? ಮಾಡಿರ್ ಮಾತ್ರ ಸಂಬಳ ತಗ, ಇಲ್ಲಾಂದ್ರೆ ಅವ್ನು ನೋಡು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ನೆಕ್ಸ್ಟ್ ಸರಿಯಾಗಿ ಕೆಲಸ ಮಾಡು, ಇಲ್ವೇ ನೆಕ್ಸ್ಟ್ ಬಿಟ್ಟು ಹೋಗ್ತಿರ್ಬೇಕು, ರೈಟ್ ಟು ರೀಕಾಲ್ ಬರ್ಬೇಕು.
ಎಲ್ಲವನಿಗೂ ಗಡಗಡ ಗಡಗಡ ಅಂತ ಅಂದ್ಬಿಡುತ್ತೆ. ಅಯ್ಯಯ್ಯಪ್ಪ, ನಲ್ವತ್ತು ಲಕ್ಷ ನಲ್ವತ್ತು ಕೋಟಿಗಟ್ಟಲೆ ಎಲೆಕ್ಷನ್ಗೆ ಹಾಕಿ ಬಂಡವಾಳ ಹಾಕಿ ನಾನು ಹಾಳಾಗೋಗ್ಬಿಡ್ತೀನಿ ಅನ್ನೋದು ಬರಬೇಕು. ಬಿಸ್ನೆಸ್ ಆಗಬಾರ್ದು ಇದು. ಇದು ಬಿಸ್ನೆಸ್ ಆದರೆ ಎಜುಕೇಷನ್ ಬಿಸ್ನೆಸ್ಸು, ಹೆಲ್ತ್ ಬಿಸ್ನೆಸ್ ಆಗೋಗ್ಬಿಡುತ್ತೆ. ಅವಾಗ ನೀವು ನೀವು ಇಲ್ಲೇ ಇರ್ತೀರ, ಅವ್ರ ಸೈಟ್ ಮೇಲೆ ಸೈಟು, ಆಸ್ತಿ ಮೇಲೆ ಆಸ್ತಿ ಅಡು ಮಾಡ್ಕೊಂಡು ಅವ್ನು ಇವ್ನು ಭ್ರಷ್ಟ ಅಂತೆ, ಇವ್ನು ಅವ್ನು ಭ್ರಷ್ಟ ಅಂತೆ, ಅವ್ನು ಇವ್ನಿಗೆ ಉಗಿಯೋದಂತೆ, ಇವ್ನು ಅವ್ನಿಗೆ ಉಗಿಯೋದಂತೆ, ಫೋಕಸ್ ಆಗಿ ಟಿವಿಯರ್ ತೋರ್ಸೋದಂತೆ, ಇದೇ ಆಗ್ಬಿಡುತ್ತೆ. ಅದಕ್ಕೆ ಒಂದು ಕೆಲಸ ಮಾಡ್ರಿ, ವಿಡಿಯೋ ಜಾಸ್ತಿ ಲೆಂತ್ ಆಗ್ತೈತಿ, ಹಂಗಾಗಿ ರೈಟ್ ಟು ರೀಕಾಲ್ ಬರಬೇಕು. ಪ್ರಜಾಕೀಯದವ್ರೇನೋ ಒಂಚೂರು ಹೇಳ್ತಾರೆ ರೈಟ್ ಟು ರೀಕಾಲ್ ಅನ್ನೋದು ತರ್ತೀವಿ ಅಂತ. ಅಂದ್ರೆ ಈಗ ನಾನು ಈಗ ಆರು ತಿಂಗಳು ಆರು ತಿಂಗಳು ಆಯ್ತು ಅಂದ ತಕ್ಷಣ ನಾನು ವರದಿ ಒಪ್ಪಿಸ್ಬೇಕು, ಇಷ್ಟಿಷ್ಟು ಕೆಲಸ ಇದಾವಪ್ಪ, ಹಿಂಗೆ ಹಿಂಗೆ ಆಯ್ತಿ, ನಾನು ತೃಪ್ತಿ ಇದ್ರೆ ಮುಂದುವರಿತೀನಿ, ನಿಮ್ಗೆ ತೃಪ್ತಿ ಇಲ್ಲ ಅಂದ್ರೆ ನಾನು ಬಿಟ್ಟು ಹೋಗ್ತೀನಿ ನಂಗೆ. ಅವಾಗ ನೋಡ್ರಿ ಎಲ್ಲರೂ ಅಚ್ಚುಕಟ್ಟೆ ಕೆಲಸ ಮಾಡ್ತಾರೆ. ಎಮ್ ಎಲ್ ಎ ಬಿಟ್ಟೋಗ್ಬೇಕಾಕಿದೆ ಅಂದಾಗ ಏನ್ ಮಾಡ್ತಾರೆ, ಎಮ್ ಎಲ್ ಎ ಕೆಳಗೆ ಯಾರ್ಯಾರು ಕೆಲಸ ಮಾಡ್ತಿರ್ತಾರೆ, ಟಿ ಪಿ ಜೆಡ್ ಪಿ ಗ್ರಾಮ ಪಂಚಾಯತ್, ಏ ಎಲ್ಲರೂ ಕರೆಕ್ಟ್ ಕೆಲಸ ಮಾಡ್ತೀರಪ್ಪ, ಏ ಅಧಿಕಾರಿಗಳು E O P O D O S C O D C O ಎಲ್ಲ ಎಲ್ಲರೂ ಮಾಡ್ತೀರಪ್ಪ ಅಂತ ಚೆಕ್ ಮಾಡ್ತಾರೆ. ಈಗ ಏನಾಯ್ತು, ಯಾರಿಗೂ ಅದು ಹ್ಮ್ ಇನ್ ಮಾಡಿರೇನು ಬಿಟ್ರೇನು. ಅದಕ್ಕೆ ಎಲ್ಲರೂ ಗೌರ್ಮೆಂಟ್ ಸ್ಯಾಲ್ರಿ ಇರೋರ್ನ ಗಂಡನ ಹುಡುಕ್ತಿರೋದು, ರೈತರಾದ್ರೆ ಬೇಡ, ಗೌರ್ಮೆಂಟ್ ಸ್ಯಾಲ್ರಿ ಇರೋರಾದ್ರೆ ಬೇಕು ಅಂತ. ಅಂದ್ರೆ ಗೌರ್ಮೆಂಟ್ ಇಲಾಖೆಗಳು ಎಲ್ಲ ಮುಂಚೆನೆ ದುಡ್ಡು ಕೊಟ್ಟಿರ್ತೀವಿ, ಆಸ್ಪತ್ರೆ ಮುಂಚೆನೆ ದುಡ್ಡು ಇಟ್ಟಿರ್ತೀವಿ, ನಮ್ಮ ಟ್ಯಾಕ್ಸಾಗೆ, ಎಜುಕೇಶನ್ಗೆ ಇಟ್ಟಿರ್ತೀವಿ, ಅವರಿಗೆಲ್ಲ ಸಂಬಳ ಕೊಟ್ಟಿರ್ತೀವಿ. ಅಲ್ಲಿ ಸರಿಯಾಗಿ ಕೆಲಸ ಆಗ್ತಿಲ್ಲ, ಅಲ್ಲಿ ಸರಿಯಾಗಿ ಆಸ್ಪತ್ರೆ ನಡೀತಿಲ್ಲ. ಅದೇ ಪ್ರೈವೇಟಾಗೆ ಈಗ ಜಸ್ಟ್ ಪೋಸ್ಟ್ ಪೇಡ್ ಅಲ್ಲ, ಪಿ ಪ್ರೀಪೇಡ್ ಅವು ನಡೀತವೆ. ಅವು ಹೆಂಗೆ ಅಂದ್ರೆ ನಾವು ಬಳಸಿದ್ಮೇಲೆ ಕೊಡೋದು ಪೋಸ್ಟ್ ಪೇಡ್, ಅವು ನಡೀತದವೆ. ಇಲ್ಲಿ ನಾವು ಮುಂಚೆನೆ ದುಡ್ಡು ಕಟ್ಟಿ ಎಲ್ಲ ಮಾಡಿದ್ರು ಕೂಡ ನಡೀತಾ ಇಲ್ಲ. ಇದು ಯಾವ ಲೆಕ್ಕ? ಅದಕ್ಕೆ ಸ್ವಲ್ಪ ಯೋಚನೆ ಮಾಡ್ರಿ. ಏನ್ ಯೋಚನೆ ಮಾಡೋದೈತಿ, ಓಟ್ ಹಾಕ್ಬೇಕಾದ್ರೆ ಬೂತ್ ಒಳಗೆ ಒಬ್ಬರೇ ಇರ್ತೀರಾ, ಯಾವನ್ ಹತ್ತು ಕೋಟ ಐದು ಕೋಟ ಅನ್ನೋದು ಬಿಟ್ಟು ಒಂಚೂರು ಮಾಧ್ಯಮದವರು ಸರಿಯಾಗಬೇಕಾಯ್ತಿ. ಆ ಮಾಧ್ಯಮದವರು ಸರಿ ಆಗ್ಬೇಕು ಅಂದ್ರೆ ಇದನ್ನ ನೀವು ಯಾರಿಗಾರು ಹೇಳ್ಬೇಕು. ಹೆಂಗ್ ಹೇಳೋದು? ಏನಿಲ್ಲ ಕಣ್ರಿ, ಪಕ್ಕಕ್ಕೆ ಶೇರ್ ಬಟನ್ ಇರ್ತೈತಿ, ಅದುಂಬ್ರಿ ಹೋಗಿತ್ತದೆ, ಇನ್ನು ನಾಲ್ಕು ಜನ ನೋಡ್ಕೊಂತಾರೆ. ಬರ್ಲಾ?